ವೀಕ್ಷಕರೇ, i5 Kannada ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ವಿಕ್ಕಿ. ವೀಕ್ಷಕರು ಕೇಳಿರುವಂತೆ ಹಲವಾರು ಕಮೆಂಟ್ಗೆ ನಾನು ಈಗಾಗಲೇ ವಿಡಿಯೋನ ಮಾಡಿ ಹಾಕಿದ್ದೆ. ಹಾಗಾದ್ರೆ ಈ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡ್ತಿರೋ ವಿಷಯ ಯಾವುದಪ್ಪ ಅಂದ್ರೆ ಬಾಗಲಕೋಟೆ ಕುಡಚಿ ರೈಲು ಮಾರ್ಗದ ಬಗ್ಗೆ. ಇಂದು ನಾವು ಈ ವಿಡಿಯೋದಲ್ಲಿ ಬಹು ನಿರೀಕ್ಷೆಯ ಬಾಗಲಕೋಟೆ ಕುಡಚಿ ರೈಲು ಮಾರ್ಗದ ಪ್ರಸ್ತುತ ಸ್ಥಿತಿ ಏನು, ಈ ಯೋಜನೆ ಏಕೆ ನಿಧಾನಗತಿಯಲ್ಲಿ ಸಾಗ್ತಾ ಇದೆ ಮತ್ತು ಮುಂದಿನ ಹಂತ ಏನು ಎಂಬುದರ ಕುರಿತು ಸ್ವಲ್ಪ ಚರ್ಚೆ ಮಾಡೋಣ. ವೀಕ್ಷಕರೇ, ಈ ಯೋಜನೆ ಕರ್ನಾಟಕದ ಉತ್ತರ ಭಾಗದ ಬಾಗಲಕೋಟೆ ಜಿಲ್ಲೆಯಿಂದ ಕುಡಚಿಯವರೆಗೆ ಈ ಹೊಸ ರೈಲು ಮಾರ್ಗ ನಿರ್ಮಾಣವಾಗ್ತಾ ಇದೆ. ಇದರ ಒಟ್ಟು ಉದ್ದ 142 ಕಿಲೋಮೀಟರ್. ಇದು ದಕ್ಷಿಣ ಪಶ್ಚಿಮ ರೈಲ್ವೆ, ಸೌತ್ ವೆಸ್ಟರ್ನ್ ರೈಲ್ವೆ ವ್ಯಾಪ್ತಿಗೆ ಸೇರ್ತಾ ಇದೆ. ವೀಕ್ಷಕರೇ, ನಾನು ಮೊದಲೇ ಹೇಳ್ಬಿಡ್ತೀನಿ, ಈ ಯೋಜನೆಯ ಉದ್ದೇಶ ಯಾವ ರೀತಿ ಇದೆ ಅಂದ್ರೆ ಬಾಗಲಕೋಟೆ, ಲೋಕಾಪುರ, ಜಮಖಂಡಿ, ಅಥಣಿ, ಕುಡಚಿ ಮತ್ತು ಬೆಳಗಾವಿ ಭಾಗವನ್ನು ರೈಲ್ವೆ ಸಂಪರ್ಕ ಮೂಲಕ ಅಭಿವೃದ್ಧಿಪಡಿಸುವುದು. ಈ ಮಾರ್ಗ ಪೂರ್ಣವಾದ್ರೆ ಸಕ್ಕರೆ ಕಾರ್ಖಾನೆ, ಸಿಮೆಂಟ್ ಕಾರ್ಖಾನೆ ಹಾಗೂ ಕೃಷಿ ಉತ್ಪನ್ನಗಳ ಸಾರಿಗೆಗೆ ದೊಡ್ಡ ಸಹಾಯ ಆಗುತ್ತೆ. ಈ ಯೋಜನೆಯ ಆರಂಭಿಕ ವೆಚ್ಚ ಅಂದ್ರೆ ಅಂದಾಜು ಅಮೌಂಟ್ 986 ಕೋಟಿ ಇತ್ತು. ಆದ್ರೆ ನಂತರ ವೆಚ್ಚ ಏರಿಕೆಯಾಗಿ 1530 ಕೋಟಿ ರೂಪಾಯಿಗೆ ತಲುಪಿದೆ. ಈ ಯೋಜನೆಯ ಹಣಕಾಸು ಸುವ್ಯವಸ್ಥೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಮಧ್ಯೆ 50-50 ಅನುಪಾತದಲ್ಲಿ ಮಾಡಿಕೊಳ್ಳಲಾಗಿದೆ. ರಾಜ್ಯ ಸರ್ಕಾರವು ಭೂಮಿಯನ್ನು ಉಚಿತವಾಗಿ ನೀಡುತ್ತೇವೆ ಎಂದು ಬದ್ಧತೆ ಕೂಡ ತೆಗೆದುಕೊಂಡಿದೆ. ಈ ಮಾರ್ಗದ ಹಂತ ಯಾವ ರೀತಿ ಇದೆ ಅಂದ್ರೆ, ಮಾರ್ಗದಲ್ಲಿ ಬರುವಂತಹ ಪ್ರಮುಖ ಸ್ಟೇಷನ್ಗಳು ಯಾವ ಅಂದ್ರೆ ಬಾಗಲಕೋಟೆ, ಲೋಕಾಪುರ, ದಾದನಹಟ್ಟಿ, ಜಮಖಂಡಿ, ಅಥಣಿ, ಕುಡಚಿ. ಒಟ್ಟು ಸುಮಾರು 2476 ಎಕರೆ ಭೂಮಿ ಸ್ವಾಧೀನಗೊಳ್ಳಬೇಕಾಗಿತ್ತು. ಇದರೊಳಗಡೆ ಹೆಚ್ಚಿನ ಭಾಗ ಈಗಾಗಲೇ ಸರ್ಕಾರ ಸ್ವಾಧೀನ ಪಡಿಸಿಕೊಂಡಿದೆ. ಪ್ರೆಸೆಂಟ್ ಸ್ಟೇಟಸ್ ಯಾವ ರೀತಿ ಇದೆ ಅಂದ್ರೆ, ಸುಮಾರು 41 ಕಿಲೋಮೀಟರ್ ಭಾಗದಲ್ಲಿ ಟ್ರ್ಯಾಕ್ ಅಳವಡಿಕೆ ಪೂರ್ಣಗೊಂಡಿದೆ. 60 ಕಿಲೋಮೀಟರ್ ಭಾಗದಲ್ಲಿ ಕಾಮಗಾರಿ ಪ್ರಗತಿಯಲ್ಲಿದೆ. ಉಳಿದ 40 ಕಿಲೋಮೀಟರ್ ಭಾಗವಾಗಿ ಕೆಲಸ ಆರಂಭವಾಗಿಲ್ಲ. ವೀಕ್ಷಕರೇ, 2024-25ರಲ್ಲಿ ಲೋಕಾಪುರ ದಾದನಹಟ್ಟಿ ಸೆಕ್ಷನ್ ಪೂರ್ಣಗೊಳ್ಳುವ ಗುರಿ ಇಡಲಾಗಿದೆ. ಟೆಂಡರ್ಗಳು ಹಲವು ಭಾಗಗಳಿಗೆ ಈಗಾಗಲೇ ಬಿಡುಗಡೆಯಾಗಿದೆ. ಹಾಗಾದ್ರೆ ವಿಳಂಬಕ್ಕೆ ಕಾರಣನಾದರೂ ಏನು? ಭೂಸ್ವಾಧೀನ ಪ್ರಕ್ರಿಯೆ ವಿಳಂಬವಾಗಿದೆ. ಕಾಮಗಾರಿ ನಿಧಾನಗತಿಯಲ್ಲಿ ಸಾಗ್ತಾ ಇದೆ. ಕೆಲವೊಮ್ಮೆ ಸ್ಥಳೀಯ ಅಡ್ಡಿಗಳು ಮತ್ತು ಪರಿಸರ ಅನುಮತಿ ಸಮಸ್ಯೆಗಳು ಎದುರಾಗ್ತವೆ. ರೈಲ್ವೆ ಇಲಾಖೆ ಹಾಗೂ ರಾಜ್ಯದ ನಡುವಿನ ಹಣಕಾಸು ಹಂಚಿಕೆ ವ್ಯವಹಾರದಲ್ಲಿ ತಡೆಯುಂಟಾಗುತ್ತೆ. ಈ ಎಲ್ಲಾ ಕಾರಣಗಳಿಂದ ಈ ಯೋಜನೆ ಕಳೆದ ಕೆಲವು ವರ್ಷಗಳ ನಿಧಾನಗತಿಯಲ್ಲಿ ಸಾಗ್ತಾ ಇದೆ. 2026ರ ಒಳಗಡೆ ಪೂರ್ಣಗೊಳ್ಳುವ ಗುರಿ ಇಡಲಾಗಿದೆ ಅಂತೆ. ಕೆಲಸ ನೋಡಿದ್ರೆ ನಿಧಾನಗತಿಯಲ್ಲಿ ಸಾಗ್ತಾ ಇದೆ. ಭೂಸ್ವಾಧೀನ ಸಮಸ್ಯೆ ಕೂಡ ಕಾಡ್ತಾ ಇದೆ. ರೈಲ್ವೆ ಇಲಾಖೆ ಮತ್ತು ರಾಜ್ಯ ಸರ್ಕಾರಕ್ಕೆ ಸರಿಯಾಗಿ ಹೊಂದಾಣಿಕೆನೇ ಇಲ್ಲ. ಇನ್ನು 40ರಷ್ಟು ಕೆಲಸ ಬಾಕಿನೇ ಇದೆ. ಇದರೆಲ್ಲ ಒಳಗಡೆ 2026ರ ಒಳಗೆ ಪೂರ್ಣಗೊಳ್ಳುವ ಗುರಿ ಇಡಲಾಗಿದೆ ಅಂತೆ. ಏನ್ ಸ್ವಾಮಿ, ಸ್ವಲ್ಪ ನಂಬೋ ತರ ಇದೆ. ಅನಿವಾರ್ಯ ನಂಬಲೇಬೇಕು, ಎಲ್ಲರೂ ಚಪ್ಪಾಳೆ ಬಡಿಬೇಕು. ಹೌದು, 2026ಕ್ಕೆಲ್ಲ ಪೂರ್ಣಗೊಳ್ಳುತ್ತೆ ಅಂತ ನಾವು ಆಶ್ವಾಸನೆ ಕೂಡ ನಮ್ಮ ತಲೆಯಲ್ಲಿ ಕೂಡ ಫಿಕ್ಸ್ ಆಗಿಬಿಡ್ಬೇಕು. ಆದ್ರೆ ಅನಿವಾರ್ಯ ಇದಾಗಿದೆ, ಬಿಟಾಕಿ. ಆದ್ರೆ ಸ್ಥಳೀಯ ಜನ ನಿರೀಕ್ಷೆ ಬಹಳ ದೊಡ್ಡದಾಗಿದೆ. ಈ ಮಾರ್ಗ ಪೂರ್ಣವಾದ್ರೆ ನಮ್ಮ ವ್ಯಾಪಾರ, ಉದ್ಯೋಗ ಮತ್ತು ಪ್ರಯಾಣ ಎರಡು ಸುಲಭವಾಗುತ್ತೆ ಅಂತ ನಂಬಿದ್ದಾರೆ ಅವರು. ಆದ್ರೆ ಇನ್ನೂ ಕೆಲವರು ಹೇಳ್ತಾರೆ, ಈ ಸುದ್ದಿ ಪ್ರತಿ ವರ್ಷ ಬರುತ್ತೆ, ಆದ್ರೆ ರೈಲು ಮಾತ್ರ ಇನ್ನೂ ಕಾಣ್ತಾ ಇಲ್ಲ ಅಂತ. ಜನರ ಆಶಾಭಾವನೆ ಬಾಗಲಕೋಟೆ ಕುಡಚಿ ರೈಲು ಮಾರ್ಗ ಕನಸು ಶೀಘ್ರವಾಗಿ ನಿಜಗೊಳ್ಳಲಿ ಅಂತ ನಾನು ಆಶಿಸ್ತೇನೆ. ಒಟ್ಟಲ್ಲಿ ಸ್ನೇಹಿತರೆ, ಈ ಬಾಗಲಕೋಟೆ ಕುಡಚಿ ರೈಲು ಮಾರ್ಗ ಯೋಜನೆ ಈಗ ಪ್ರಗತಿಯಲ್ಲಿ ಇದ್ರೂ ಪೂರ್ಣಗೊಳ್ಳಲು ಇನ್ನೂ ಹಂತ ಹಂತ ಬಾಕಿ ಇಲ್ಲಿದೆ. ನೀವು ಈ ಯೋಜನೆ ಬಗ್ಗೆ ಏನು ಅಭಿಪ್ರಾಯ ಹೊಂದಿದ್ರಿ ಕಮೆಂಟ್ ಮಾಡಿ. ಇಂಥ ಇನ್ನಷ್ಟು ರೈಲು ಮತ್ತು ಅಭಿವೃದ್ಧಿ ಯೋಜನೆಗಳ ಮಾಹಿತಿ ಬೇಕಾದ್ರೆ i5 Kannada channel subscribe ಮಾಡಿ. ಮತ್ತೆ ಸಿಗೋಣ ಮುಂದೊಂದು ವಿಡಿಯೋದಲ್ಲಿ.